ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ವೀಕ್ಷಕರೇ, ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡ್ತಾ ಹೋಗೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ ಶ್ರೀಕಂಠ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಥಾ ಯಶ್ರಿತೌ ವಾಚನ್ನ ಸದತಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿವಸದ ವಿಶೇಷತೆಯನ್ನು ಮತ್ತು ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು, ಏಕಾದಶಿ ತಿಥಿ, ಮಖ ನಕ್ಷತ್ರ. ಈ ದಿವಸ ಈ ದಿವಸ ಸೂರ್ಯ ಸಂಕ್ರಮಣವನ್ನು ಕಾಣ್ತೀವಿ. ಇಷ್ಟು ದಿವಸ ಮಿತ್ರಕ್ಷೇತ್ರದಲ್ಲಿದ್ದಂತಹ ಸೂರ್ಯ, ಕನ್ಯಾ ರಾಶಿಯಲ್ಲಿದ್ದಂಥವನು ಈಗ ತುಲಾರಾಶಿಯನ್ನು ಪ್ರವೇಶ ಮಾಡ್ತಾನೆ. ತುಲಾರಾಶಿ, ತುಲಾ ಸಂಕ್ರಮಣ ತುಂಬ ಮುಖ್ಯವಾದದ್ದು. ಅಲ್ಲಿ ಮೇಷ ಸಂಕ್ರಮಣ ಹಾಗೂ ತುಲಾ ಸಂಕ್ರಮಣ ಈ ಎರಡು ಆ ಗೆರೆ ಎಳೆದ್ರೆ ಇದು ಕಾರ್ತೀಕ ಮಾಸವನ್ನು ಪ್ರವೇಶ ಮಾಡುತ್ತೆ, ಅದು ಚೈತ್ರ ಮಾಸವನ್ನು ಪ್ರವೇಶ ಮಾಡುತ್ತೆ. ಇವೆರಡೂ ಕೂಡ ಯಮದಂಷ್ಟ್ರಗಳು ಅಂತ ಕರೀತಾರೆ. ಯಮನ ಎರಡು ಕೋರೆಯ ಹಲ್ಲುಗಳಿದ್ದ ಹಾಗೆ ಅಂತ. ಈ ಸಂದರ್ಭದಲ್ಲಿ ಪ್ರಕೃತಿ ವ್ಯತ್ಯಾಸ ಆಗುತ್ತೆ, ಮನುಷ್ಯನ ಆರೋಗ್ಯದಲ್ಲಿ ಬದಲಾವಣೆಗಳಾಗುತ್ತೆ, ಸಾಮಾನ್ಯವಾಗಿ ರೋಗ ಬಾಧೆ ಬಾಧಿಸತ್ತೆ. ಹೀಗೆ ಹಲವು ಬಗೆಗಳಲ್ಲಿ ಆ ಸಂಕ್ರಮಣ ಅಂತಕ್ಕಂಥದ್ದು ನಮ್ಮ ಬದುಕಿಗೆ ಒಂದು ದಾಳಿ ಮಾಡುತ್ತೆ. ಅಂಥದ್ದೊಂದು ಪ್ರವೇಶ ಈ ದಿವಸ. ಸೂರ್ಯ ತುಲಾರಾಶಿಯನ್ನು ಪ್ರವೇಶ ಮಾಡುವಾಗ ತುಲಾರಾಶಿ ಅವನ ನೀಚ ಸ್ಥಾನ, ಸೂರ್ಯನಿಗೆ ಬಲಹೀನ ದುರ್ಬಲ ಸ್ಥಾನ. ಸೂರ್ಯ ನಮಗೆ ಆತ್ಮಕಾರಕನಾಗಿರ್ತಕ್ಕಂಥವನು. ಆತ್ಮಹೀನತೆ ಬಂದುಬಿಟ್ರೆ ಬದುಕೋದಾದರೂ ಹೇಗೆ? ಆತ್ಮವಿಶ್ವಾಸ ಕಳೆದು ಹೋದರೆ ನಾವು ಯಾವುದರಲ್ಲೂ ಹೆಜ್ಜೆ ಇಡಲಿಕ್ಕಾಗಲ್ಲ, ಎಲ್ಲೂ ಹೆಜ್ಜೆ ಇಡಲಿಕ್ಕಾಗಲ್ಲ. ಇಂತಹ ಸೂರ್ಯ ಪರಮಾತ್ಮ ಈ ದಿವಸ ತನ್ನ ನೀಚ ಸ್ಥಾನವನ್ನು ತಲುಪುತ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಹಲವಾರು ಜನರಿಗೆ ತೊಂದರೆ, ತೊಡಕುಗಳು, ಆರೋಗ್ಯದಲ್ಲಿ ಏರುಪೇರುಗಳಾಗ್ತಕ್ಕಂಥದ್ದು, ಬುದ್ಧಿ ಆ ಪ್ರಚೋದಯಾತಂತ ಸಾವಿತ್ರಿ ಶಕ್ತಿ ಇದು ಸೂರ್ಯ ಅಂದರೆ. ಸೂರ್ಯನ ಬಗ್ಗೆನೇ ಮಾತಾಡಲಿಕ್ಕೆ ಸಾಕಷ್ಟು ಇದೆ. ಯಾಕೆ ಅಂದರೆ ಅವನು ಲೋಕರಕ್ಷಕ, ಲೋಕಸಾಕ್ಷಿಯಾಗಿದ್ದಾನೆ. ಹೀಗಾಗಿ ಅವನಿಲ್ಲದೆ ಇದ್ದರೆ, ಬೆಳಕಿಲ್ಲದೆ ಇದ್ದರೆ ಏನು ಕೆಲಸ ಮಾಡಲಿಕ್ಕಾಗತ್ತೆ ಹೇಳಿ? ಬೆಳಕಿಲ್ಲದೆ ಇದ್ದರೆ ಮನುಷ್ಯ ನ ನಮ್ಮನ್ನಾದರೂ ನಾವು ಕಂಡುಕೊಳ್ಳಿಕ್ಕಾಗತ್ತಾ? ನಮ್ಮ ಅಕ್ಕಪಕ್ಕದವ್ರನ್ನ ಕಾಣಲಿಕ್ಕಾಗತ್ತಾ?
ಪ್ರಕೃತಿಯನ್ನೇ ಕಾಣಲಿ, ಯಾವುದನ್ನು ಕಾಣಬೇಕಾಗಿದ್ದರೆ ಸೂರ್ಯನ ಕೃಪೆ ಬೇಕಾಗತ್ತೆ. ಕುವೆಂಪು ಅವರು ಹೇಳ್ತಾರಲ್ಲ, ಬಿಸಿಲಿದು ಬರೀ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣುವಂತ. ಅದು ಯಾವುದು ಅಂದರೆ ರವಿವದನವೇ ಶಿವ ಸದನವು ಅಂತ ಹೇಳಿ ತುಂಬ ಚೆನ್ನಾಗಿದೆ ಅದು. ಈಶ್ವರನ ಕೃಪೆಯಾಗದೆ ಸೂರ್ಯ ಅವನು ಬೆಳಗೋದಾದರೂ ಹೇಗೆ ಅಂತ. ಆ ರೀತಿಯಲ್ಲಿ ಸಾಕ್ಷಾತ್ತು ಶಿವನ ನೇತ್ರವಾಗಿದ್ದಾನೆ. ಸೂರ್ಯಚಂದ್ರರಿಬ್ಬರೂ ಆ ಪರಮಾತ್ಮನ ನೇತ್ರಗಳು ಅಂತಲೇ ಎಷ್ಟೋ ಕಡೆ ವರ್ಣನೆಯನ್ನು ಮಾಡ್ತಾರೆ. ಇಲ್ಲಿ ಅಂತೂ ಅಂತಹ ಒಂದು ಪರಮಾತ್ಮ ಅವನ ಸ್ಥಾನ ಸ್ವಲ್ಪ ಬದಲಾವಣೆ ಆಗ್ತದೆ, ಸ್ವಲ್ಪ ಕುಗ್ಗುತ್ತಾ ಇದೆ. ಈ ಸಂದರ್ಭದಲ್ಲಿ ಬಹಳ ಜಾಗ್ರತೆ ಬೇಕಾಗುತ್ತೆ. ಸೂರ್ಯಾರಾಧನೆ, ಶಿವಾರಾಧನೆಗಳು, ಸೂರ್ಯನ ಅಷ್ಟೋತ್ತರ ಹೇಳ್ಕೊಳ್ತಕ್ಕಂಥದ್ದು, ಸೂರ್ಯನ ಉಪಾಸನೆ ಮಾಡ್ತಕ್ಕಂಥದ್ದು, ಇದೆಲ್ಲ ಹೆಚ್ಚಿಗೆ ಇರಬೇ ಬೇಕು. ಯಾಕೆಂದರೆ ಆರೋಗ್ಯಂ ಭಾಸ್ಕರ ಆದಿಚ್ಛೇತ, ಆರೋಗ್ಯವೇ ಹಾನಿಯಾಗ್ಬಿಡುತ್ತೆ. ಈ ಕಾರಣದಿಂದಾಗಿ ಆರೋಗ್ಯ ಸದೃಢತೆ, ಆತ್ಮವಿಶ್ವಾಸ ಇವೆರಡೇ ಮನುಷ್ಯನಿಗೆ ಬೇಕಾಗಿರೋದು ವಸ್ತುತಃ. ಜ್ಯೋತಿಷ ಶಾಸ್ತ್ರವೂ ಕೂಡ ಇವುಗಳನ್ನೇ ಹೇಳೋದು. ವಿಶ್ವಾಸವನ್ನು ತುಂಬತಕ್ಕಂಥದ್ದು ಜ್ಯೋತಿಷ. ಹೀಗಾಗಿ ಆ ವಿಶ್ವಾಸದ ಮೂಲ ಶಕ್ತಿ ಯಾವುದು ಅಂದರೆ ಸೂರ್ಯ ಆಗಿದ್ದಾನೆ. ಇಂತಹ ಸೂರ್ಯನಿಗೆ ಬಲಹೀನತೆ ಬಂದಾಗ ಎಲ್ಲ ಪ್ರಾಣಿ ಸಂಕುಲದ ಬದುಕೇ ಏನು ಅಸ್ತವ್ಯಸ್ತ ಆಗಿಬಿಡುತ್ತೆ. ಹೀಗಾಗಿ ಈ ಪರಿವರ್ತನೆ ಸ್ವಲ್ಪ ಎಚ್ಚರಿಕೆಯನ್ನು ತಗೋಬೇಕು. ನಾಳೆ ಗುರುವಿನ ಪರಿವರ್ತನೆ ಇದೆ. ಗುರು ಉತ್ಕೃಷ್ಟ ಉಚ್ಚ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ರವಿಯ ನೀಚ ಸ್ಥಾನ, ಗುರುವಿನ ಉಚ್ಚ ಸ್ಥಾನ, ಅದು ನಾಳೆ ಮಾತಾಡೋಣ ಬಿಡಿ. ಅಂತೂ ಈ ದಿವಸದ ಮಟ್ಟಿಗೆ, ಇನ್ನೊಂದು ತಿಂಗಳ ಮಟ್ಟಿಗೆ ಆ ರವಿಯ ಸಂಚಾರ ಸ್ವಲ್ಪ ದುರ್ಬಲವಾಗಿರುತ್ತೆ. ಈ ಸಂದರ್ಭದಲ್ಲಿ ಏನು ಎಚ್ಚರಿಕೆ ತಗೋಬೇಕು ಅದನ್ನು ನಾವು ಆಮೇಲೆ ನೋಡೋಣ. ಅಂತೂ ಈ ದಿವಸ ತಪ್ಪದೇ ಸೂರ್ಯಾರಾಧನೆ, ಶಿವನ ಸನ್ನಿಧಾನದಲ್ಲಿ ವಿಶೇಷ ಅಭಿಷೇಕಾದಿಗಳನ್ನು ಮಾಡಿಸ್ತಕ್ಕಂಥದ್ದು, ಆದಿತ್ಯ ಹೃದಯ ಹೇಳ್ಕೊಳ್ತಕ್ಕಂಥದ್ದು, ಸೂರ್ಯ ಸೂಕ್ತಗಳ ಪಾರಾಯಣ ಮಾಡ್ತಕ್ಕಂಥದ್ದು, ಅರುಣ ಪ್ರಶ್ನ ಅಂತಕ್ಕಂಥದ್ದನ್ನು ಕೇಳಿಸ್ಕೊಳ್ತಕ್ಕಂಥದ್ದು, ಇದನ್ನೆಲ್ಲ ದಯವಿಟ್ಟು ಮಾಡಬೇಕು. ಅದರಿಂದ ನಮಗೊಂದು ಬಲ ಬರುತ್ತೆ. ಇದನ್ನು ಮಾಡಿ.
ಸರಿ ಶಾಸ್ತ್ರಿಗಳೇ, ರವಿ ಸಂಕ್ರಮಣದ ಹಿನ್ನೆಲೆಯಲ್ಲಿ ಏನೆಲ್ಲ ಮಾಡಬೇಕಾಗತ್ತೆ ನಾವು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಈಗ ಸಂದೇಶಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಭಾವನಾ ಕುಲಕರ್ಣಿ ಅವರು ಬಳ್ಳಾರಿಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಮೂರು, ಸಮಯ ಹನ್ನೊಂದು ಗಂಟೆ ಹದಿನೈದು ನಿಮಿಷ ರಾತ್ರಿ. ಅವರ ಪ್ರಶ್ನೆ, ಶಿಕ್ಷಣ ಹೇಗಿದೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಜೊತೆಗೆ ಸಿ ಎ ಮಾಡಬಹುದಾ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಭಾವನಾ ಕುಲಕರ್ಣಿ ಅವರ ಪ್ರಶ್ನೆ ವಿದ್ಯೆಗೆ ಸಂಬಂಧಿಸಿದೆ, ಸಿ ಎ ಮಾಡಬಹುದಾ ಅಂತ ಕೇಳಿದಾರಲ್ವ, ಜಾತಕ ನೋಡೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಬುಧ ಅಲ್ಲಿ ಲಿಪಿ ಗಣಿತಾದಿ ಕಾವ್ಯಶಿಲ್ಪೈಹಿ ಅಂತ ಹೇಳುತ್ತೆ. ಯಾವಾಗ? ಸೌಮ್ಯಾಂಶೇ. ಸೌಮ್ಯ ಅಂದರೆ ಬುಧ ಚೆನ್ನಾಗಿದ್ದರೆ ಅಂತ ಹೇಳುತ್ತೆ. ಇಲ್ಲಿ ಬುಧ ಚತುರ್ಥದಲ್ಲಿ ರವಿ ಬುಧಾದಿತ್ಯ ಯೋಗ ಇದೆ. ಮೌಢ್ಯತೆ, ಸ್ವಲ್ಪ ಮೌಢ್ಯತೆ ಇದೆ ನಿಮ್ಮ ಜಾತಕದಲ್ಲಿ. ಇನ್ನೊಂದು ಅದಕ್ಕೆ ಬಲ ಏನಪ್ಪ ಅಂದರೆ ಗುರು. ಗುರು ಉಚ್ಚದಲ್ಲಿದ್ದಾನೆ, ನವಾಂಶದಲ್ಲಿ ನೀಚಾಂಶ ತೊಗೊಂಡಿದ್ದಾನೆ, ಸ್ವಲ್ಪ ಶ್ರಮ ಆಗುತ್ತೆ ಇವರೇ. ಸಿ ಎ ತೊಗೊಳ್ಬಹುದಾ ಅಂದರೆ ಮೇಲ್ನೋಟಕ್ಕೆಲ್ಲ ಹಾಂ ಇದೆ, ಎಸ್ ಮಾಡಿಬಿಡು ಅನ್ನೋ ಥರ ಇದೆ. ಆದರೆ ಒಳಗೆ ಪ್ರವೇಶ ಮಾಡಿದ್ರೆ ಅಲ್ಲಿ ಓ ಭಯಂಕರವಾದ ಕಾನೂನದ ಒಳಗೆ ಪ್ರವೇಶ ಮಾಡಿಬಿಟ್ನಲ್ಲ ಅಂತ ಅನಿಸುತ್ತೆ. ಆ ರೀತಿಯ ಒಂದು ವಾತಾವರಣ ನಿಮ್ಮ ಜಾತಕದಲ್ಲಿದೆ. ನಿಮ್ಮ ಆ ಥರ ಭಯ ಉಂಟಾಗುತ್ತೆ. ಇದರ ನಿವಾರಣೆಗೆ ನೀವು ಏನು ಮಾಡಬಹುದು? ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ವಿಷ್ಣು ಸಹಸ್ರನಾಮ ಧಾರಣೆ, ಅದ ಆ ಮಾಲೆಯನ್ನು ಧರಿಸಿ ನೀವು ಈ ಒಂದು ಕಾನೂನದೊಳಗೆ, ಕಾಡಿನೊಳಗೆ ಪ್ರವೇಶ ಮಾಡಿದ್ರೆ ಯಾವ ಭಯವೂ ಉಂಟಾಗೋದಿಲ್ಲ. ಜಟಿಲವಾಗಿದೆಯಲ್ಲ ಸಿ ಎ ಅನ್ನೋದೇ ಒಂದು ರೀತಿ ಜಟಿಲ ವ್ಯೂಹ. ಅದನ್ನು ಗೆಲ್ಲಬೇಕಾಗಿದ್ದರೆ ವಿಷ್ಣುವಿನ ಶಕ್ತಿ, ಆ ಒಂದು ಅನುಗ್ರಹ ಬೇಕಾಗುತ್ತೆ. ಅದನ್ನು ಮಾಡಿ ಮಾಡಿ ಅದರಿಂದ ಅನುಕೂಲ ಆಗುತ್ತೆ. ಯೋಚನೆ ಮಾಡೋದು ಬೇಡ. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ, ಪ್ರತಿ ದಿವಸ ಪಾರಾಯಣ ಮಾಡ್ಕೊಂಡು ನೀವು ಇದನ್ನು ದಾಟ್ತೀರ ಸುಲಭವಾಗಿ. ಯೋಚನೆ ಮಾಡಬೇಡಿ. ನಿಮಗೆ ನಿಮ್ಮ ಜಾತಕದ ಒಂದು ಧೈರ್ಯ ಇದೆ. ಕುಜ ಇದ್ದಾನಲ್ಲ, ಧೃತಿ ಶಕ್ತಿ, ನೀವು ಮಾಡ್ತೀನಿ ಅಂತಕ್ಕಂಥ ಛಾತಿ ಶಕ್ತಿ ಅದಿದೆ. ಯೋಚನೆ ಮಾಡಬೇಡಿ. ಅದೇ ವಿಷ್ಣುವಿನ ಆರಾಧನೆ ಮಾಡಿಕೊಂಡು ತಾವು ಮಾಡಬಹುದು, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವಿನಾಯಕ ಅವರು ಭಟ್ಕಳದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತು ಹತ್ತು ಎರಡು ಸಾವಿರದ ಒಂದು, ಸಮಯ ಒಂದು ಗಂಟೆ ಹದಿನಾರು ನಿಮಿಷ ಮಧ್ಯರಾತ್ರಿ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ವಿನಾಯಕ್ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಕರ್ಕಟಕ ಲಗ್ನ, ಲಗ್ನದಿಂದ ಸಪ್ತಮದಲ್ಲಿ ಕುಜ ಉಚ್ಚ ಸ್ಥಾನದಲ್ಲಿದ್ದಾನೆ. ಸಪ್ತಮಾಧಿಪತಿ ಶನೈಶ್ಚರ ಲಾಭದಲ್ಲಿದ್ದಾನೆ. ಚೆನ್ನಾಗಿದೆ ಇವರೇ, ವಿವಾಹ ಅನುಕೂಲ ಆಗುತ್ತೆ, ಆತಂಕ ಬೇಡ. ಪ್ರಸ್ತುತ ಕೇತು ದಶೆಯಲ್ಲಿ ತಮಗೀಗ ಶುಕ್ರನ ಕಾಲವೇ ನಡೀತಾ ಇದೆ. ಮುಂದಿನ ಜುಲೈ ವೇಳೆಗೆ ವಿವಾಹ ನಿಸ್ಸಂಶಯವಾಗಿ ಅನುಕೂಲ ಆಗುತ್ತೆ, ಆತಂಕ ಬೇಡ. ಆದರೆ ಕುಜಗ್ರಹ ಶಾಂತಿ ಒಂದು ಮಾಡಿಸ್ಬೇಕು ನಾವು. ಅದನ್ನು ಮಾಡಿಸಿ ಅದರಿಂದ ಅನುಕೂಲ ಆಗುತ್ತೆ, ವಿವಾಹಕ್ಕೆ ಒಂದು ನಿಮ್ಮ ದಾರಿ ಸುಲಭ ಆಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ರಾಹುಲ್ ಅವರು ಮಾದಾವರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೈದು, ಸಮಯ ಹನ್ನೊಂದು ಗಂಟೆ ಹದಿನೈದು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ರಾಹುಲ್ ಅವರ ಪ್ರಶ್ನೆ ಅದು ಅದು ವಿವಾಹಕ್ಕೆ ಸಂಬಂಧಿಸಿದಲ್ವ? ಜಾತಕ ನೋಡೋಣ. ನೋಡಿ, ತಮ್ಮದು ತಮ್ಮದು ಮಕರ ಲಗ್ನ, ಲಗ್ನದಿಂದ ವಿವಾಹದ ಅಧಿಪತಿ ಚಂದ್ರ ರಾಹುಯುಕ್ತನಾಗಿದ್ದಾನೆ. ಸ್ವಲ್ಪ ಬಲಹೀನ. ಕೃಷ್ಣ ಪಕ್ಷದ ಚಂದ್ರನಿಗೆ ಪಕ್ಷದ ಬಲ ಹೋಗ್ಬಿಡುತ್ತೆ. ಪಕ್ಷದ ಬಲ ಹೋದಾಗ ಅವನು ಪಾಪಗ್ರಹ ಅಂತ ಕನ್ಸಿಡರ್ ಮಾಡ್ತಾರೆ ಶಾಸ್ತ್ರಕಾರರು. ಹೀಗಾಗಿ ಚಂದ್ರಶಾಂತಿ ನಿಸ್ಸಂಶಯ ಮಾಡಬೇಕು. ಚಂದ್ರಗ್ರಹ ಶಾಂತಿ ಮಾಡಿಸಿದರೆ ಅದು ದಾರಿಗೆ ಅನುಕೂಲ ಆಗುತ್ತೆ. ಮತ್ತು ಚಂದ್ರಶಾಂತಿ ಮಾಡಿಸಿ ಒಂದು ಗಿರಿಜಾ ಕಲ್ಯಾಣ ಮಾಡಿಸಿ, ಶಿವಪಾರ್ವತಿಯರ ಕಲ್ಯಾಣ ಅದು ಮಾಡಿಸೋದ್ರಿಂದಾಗಿ ದೋಷ ನಿವಾರಣೆ, ಫಲಸಿದ್ಧಿ ಎರಡು ಅನುಕೂಲ ಆಗುತ್ತೆ. ಶನೈಶ್ಚರ ದಶೆಯಲ್ಲಿ ಈಗ ತಮಗೆ ಶುಕ್ರಕಾಲ ನಡೀತಾ, ಈಗ ಮಾಡಿಸಿ. ಈ ಕಾರ್ತಿಕ್ ಮಾಸದ ವೇಳೆಗೆ ಅದನ್ನು ಮಾಡಿಸೋದ್ರಿಂದ ನಿಮಗೆ ಅನುಕೂಲದ ಫಲ ಇದೆ, ಯೋಚನೆ ಮಾಡಬೇಡಿ, ಅನುಕೂಲ ಆಗತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಆಕಾಶ್ ಅವರು ತುಮಕೂರಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಐದು, ಸಮಯ ಒಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ ಆರೋಗ್ಯ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಆಕಾಶ್ ಅವರ ಪ್ರಶ್ನೆ ಆರೋಗ್ಯ ಮತ್ತು ವೃತ್ತಿ ಬಗ್ಗೆ ಕೇಳಿದ್ದಾರೆ. ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದಲ್ಲಿ ಶನೈಶ್ಚರನಿದ್ದಾನೆ, ಲಗ್ನಾಧಿಪತಿ ಬುಧ ನೀಚನಾಗಿದ್ದಾನೆ. ನೀಚನಾಗಿದ್ದಾನೆ ಅಂದರೆ ಬಲಹೀನನಾಗಿದ್ದಾನೆ ಅಂತ ಅರ್ಥ. ಪ್ರಸ್ತುತ ಬುಧ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ರಾಹು ಭುಕ್ತಿ ನಡೀತಾ ಇದೆ. ರಾಹು ನಿಮ್ಮ ಜಾತಕದಲ್ಲಿ ಲಾಭಸ್ಥಾನದಲ್ಲಿರೋದು ಒಳ್ಳೆಯದು, ತೊಂದರೆ ಇಲ್ಲ. ಈಗ ನಡೀತಾ ದಶಾನಾಥ ಆ ಬುಧ ಲಗ್ನಾಧಿಪತಿಯವನು. ಹೀಗಾಗಿ ಇದಕ್ಕೇನಪ್ಪ ಪರಿಹಾರ ಅಂದರೆ ಒಂದು ಧನ್ವಂತರಿ ಆರಾಧನೆ ಮಾಡೋದು, ಬುಧ ಶಾಂತಿಯನ್ನು ಮಾಡಿಸೋದು ತುಂಬ ಒಳ್ಳೆಯದು. ಇದರಿಂದ ನಿಮಗೊಂದು ಸ್ವಲ್ಪ ದೇಹ ಬಲ ಬರುತ್ತೆ. ಮತ್ತು ಪ್ರತಿ ಬುಧವಾರ ಬುಧವಾರ ಹೆಸರು ಕಾಳನ್ನು ವಿಷ್ಣು ಸನ್ನಿಧಾನಕ್ಕೆ ತಲುಪಿಸಿ ದಾನ ಮಾಡಿ ಕೊಟ್ಟು ಬನ್ನಿ, ಅದು ನಿಮ್ಮ ಆರೋಗ್ಯವನ್ನು ಚೇತರಿಸುತ್ತೆ. ಒಂದು ಧನ್ವಂತರಿ ಆರಾಧನೆ, ಸಾಧ್ಯವಾದರೆ ಬುಧ ಶಾಂತಿ ಮಾಡಿಸಿ, ಇಲ್ಲ ಧನ್ವಂತರಿ ಈ ಹೆಸರು ಕಾಳನ್ನು ದಾನ ಮಾಡೋದು ಪ್ರತಿ ಬುಧವಾರ ವಿಷ್ಣು ಸನ್ನಿಧಾನಕ್ಕೆ. ಇದು ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ತರುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಕೀರ್ತನ ಅವರು ಹಾಸನಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರದ ನಾಲ್ಕು, ಸಮಯ ಏಳು ಗಂಟೆ ನಲವತ್ತೈದು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಕೀರ್ತನ ಅವರ ಪ್ರಶ್ನೆ ಅದು ಕೆಲಸಕ್ಕೆ ಸಂಬಂಧಿಸಿದೆ ಅಲ್ವಾ? ಜಾತಕ ನೋಡೋಣ. ನೋಡಿ, ತಮ್ಮದು ಧನುರ್ಲಗ್ನವಾಗಿದೆ. ಲಗ್ನದಿಂದ ವೃತ್ತಿಯ ಅಧಿಪತಿ ವ್ಯಯದಲ್ಲಿದ್ದಾನೆ. ವೃತ್ತಿಯಲ್ಲಿ ಗುರು ಇದ್ದಾನೆ. ಒಂದು ಹಾ ಒಂದು ತೊಡಕಿದೆ, ಒಂದು ಒಂದು ಸ್ವಲ್ಪ ಬಲವನ್ನು ಸೂಚಿಸ್ತಾ ಇದೆ. ಆದರೆ ಬೇರು ಅಧಿಪತಿಯೇ ಬಲಹೀನನಾಗಿದ್ದಾಗ ಸ್ವಲ್ಪ ಕಷ್ಟ. ಹೀಗಾಗಿ ನೀವು ವಿಷ್ಣು ಸನ್ನಿಧಾನಕ್ಕೆ ಪ್ರತಿ ಬುಧವಾರ ಬುಧವಾರ ವಿಷ್ಣು ಸನ್ನಿಧಾನದಲ್ಲಿ ಒಂದು ಅಷ್ಟೋತ್ತರ ಸೇವೆ ಮಾಡಿಸಿ ಪುಷ್ಪಾರ್ಚನೆ ಮಾಡಿಸ್ತಕ್ಕಂಥ ತುಂಬ ಒಳ್ಳೆಯದು. ಇದನ್ನು ಪ್ರತಿ ಬುಧವಾರ ಬುಧವಾರ ಮಾಡಿಸಿ ಮತ್ತು ಜೊತೆಗೆ ತಪ್ಪದೇ ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳೇಬೇಕು, ಬೇರೆ ದಾರಿ ಇಲ್ಲ. ಅದೊಂದು ನಿಮಗೆ ಒಳ್ಳೆಯ ಔಷಧ ಆಗುತ್ತೆ. ಈಗ ಗುರುದಶೆಯಲ್ಲಿ ಗುರುಭುಕ್ತಿ ನಡೀತಾ ಇದೆ, ಕೆಲಸಕ್ಕೆ ಈಗ ಅನುಕೂಲ ಆಗುತ್ತೆ, ಆತಂಕ ಬೇಡ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ವೇಳೆಗೆ ನಿಮಗೆ ಕೆಲಸದ ಸಾಧ್ಯತೆ ಹೆಚ್ಚಾಗಿದೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ನೀವು ಆರಂಭದಲ್ಲೇ ಹೇಳ್ತಾ ಇದ್ರಿ ರವಿ ಸಂಕ್ರಮಣ ಇದೆ ಇವತ್ತು ಅಂತ, ಹಾಗಾಗಿ ಹನ್ನೆರಡು ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಪ್ರಭಾವ ಬೀರುತ್ತೆ ಅಂತ.
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ಮಿಥುನ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು. ಇನ್ನು ಚಂದ್ರಕೇತುಗಳ ಯುತಿಯನ್ನು ನೋಡ್ತಾ ಇದ್ದೀವಿ, ಅದು ಸಿಂಹರಾಶಿಯಲ್ಲಿ. ರವಿ ಬುಧರ ಯುತಿ ಇದೆ ಈಗ, ಅದು ಕನ್ಯಾ ರಾಶಿಯಲ್ಲಿ. ರವಿಯ ಸಂಕ್ರಮಣ ಆಗುತ್ತೆ, ತುಲಾರಾಶಿಯನ್ನು ಪ್ರವೇಶ ಮಾಡ್ತಾನೆ ಆ ನಂತರದಲ್ಲಿ. ತುಲಾರಾಶಿಯಲ್ಲಿ ಈಗಾಗಲೇ ಕುಜ ಮತ್ತು ಬುಧರ ಯುತಿಯನ್ನು ಕಾಣ್ತಾ ಇದ್ದೀವಿ. ಈ ದಿವಸ ಮಾಂದಿ ಉದಯ ಆಗಿರತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ. ಇನ್ನು ರಾಹು ಶನೈಶ್ಚರ ಯಥಾ ಪ್ರಕಾರ ಕುಂಭಮೀನಗಳಲ್ಲಿ ಇದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಪಂಚಮಾಧಿಪತಿ ಬುದ್ಧಿ ಸ್ಥಾನದ ಅಧಿಪತಿಯಾಗಿರ್ತಕ್ಕಂಥವನು ಸಪ್ತಮಕ್ಕೆ ಬರ್ತಾ ಇದ್ದಾನೆ. ಬುದ್ಧಿಗೇಡಿತನದಿಂದ ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯಗಳು ಬಂದ್ಬಿಡುತ್ತೆ. ವ್ಯಾಪಾರ ವಹಿವಾಟುಗಳು ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ಮತ್ತು ಸಂಗಾತಿಯಲ್ಲಿ ವಿರೋಧಗಳು, ಭಿನ್ನಾಭಿಪ್ರಾಯಗಳು ಹೆಚ್ಚು ಉಂಟಾಗುವ ಸಾಧ್ಯತೆ ಇರ್ತದೆ. ಸ್ವಲ್ಪ ಹುಷಾರು. ಗುಹ್ಯ ಸ್ಥಾನಗಳಲ್ಲಿ ತೊಂದರೆಗಳು ಉಂಟಾಗಬಹುದು, ಗಮನಿಸಿ. ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಳಿ. ಇದರ ಹೊರತಾಗಿ ಚಂದ್ರ ಈ ದಿವಸ ಪಂಚಮದಲ್ಲಿ ಸಂಚರಿಸ್ತಾನೆ, ಕೇತುಯುಕ್ತನಾಗಿ. ಅವನಿಗೂ ಸ್ವಲ್ಪ ಬಲ ಕಡಿಮೆ ಆಗ್ತಾ ಇದೆ. ಹೀಗಾಗಿ ಹೆಣ್ಣುಮಕ್ಕಳು ಸ್ವಲ್ಪ ಮನಸ್ಸು ಚಂಚಲವಾಗುತ್ತೆ, ಬುದ್ಧಿ ಚಾಂಚಲ್ಯ ಅಂತೀವಲ್ಲ, ಆ ರೀತಿಯಲ್ಲಿ ಆಗೋ ಸಾಧ್ಯತೆ. ಅದರಿಂದ ಕಾರ್ಯಹಾನಿ, ಈ ರೀತಿಯ ತೊಡಕುಗಳನ್ನು ಸೂಚಿಸ್ತಾ ಇದೆ. ಬಹಳ ಎಚ್ಚರಿಕೆ ಬೇಕು ಈ ದಿವಸ. ತಪ್ಪದೆ ಈಶ್ವರ ಸನ್ನಿಧಾನದಲ್ಲಿ ಒಂದು ಅಭಿಷೇಕವನ್ನು ಮಾಡಿಸಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ನೋಡಿ, ಸುಖಾಧಿಪತಿಯಾಗಿರ್ತಕ್ಕಂಥ ರವಿ ಆತ ನೀಚ ಸ್ಥಾನಕ್ಕೆ ಹೋದರೆ, ಷಷ್ಠಕ್ಕೆ ಹೋದರೆ ಸುಖಹಾನಿಯಾಗುತ್ತೆ. ಬಂಧುಗಳ ಮಿತ್ರರ ವಿಶ್ವಾಸ ಕಳೆದು ಹೋಗುತ್ತೆ. ರೋಗ ಬಾಧೆ ನಿಮಗೂ ಕೂಡ ಕಿಬ್ಬೊಟ್ಟೆ ಭಾಗದಲ್ಲಿ ತೊಂದರೆ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಹೀಗಾಗಿ ಸ್ವಲ್ಪ ಗಮನ ಹರಿಸಿ. ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ. ಗುರು ಇದ್ದಾನಲ್ಲ, ಈ ದಿವಸ ಒಂದು ದಿವಸ ಗುರುವಿನ ಬಲ ಇದೆ ನಿಮಗೆ, ಮತ್ತಾಮೇಲೆ ನಾಡಿದ್ರಿಂದ ಗುರುಬಲ ಹೋಗುತ್ತೆ. ಇರಲಿ, ಅಂತೂ ಈ ದಿವಸದ ಮಟ್ಟಿಗೆ ಒಂದು ಸಮಾಧಾನ ಸೌಖ್ಯಗಳಿದ್ದಾವೆ. ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಳಿ, ಆದಿತ್ಯ ಹೃದಯ ಹೇಳ್ಕೊಳ್ಳಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಧೈರ್ಯ ಸ್ಥೈರ್ಯಗಳ ಅಧಿಪತಿ, ಉತ್ಸಾಹದ ಅಧಿಪತಿ ಪಂಚಮದಲ್ಲಿ ನೀಚನಾಗ್ತಾ ಇದ್ದಾನೆ. ಹೀಗಾಗಿ ಬುದ್ಧಿಗೇಡಿತನದಿಂದ ನಿಮ್ಮ ಕೆಲಸವು ಹಾಳಾಗ್ಬಿಡೋ ಸಾಧ್ಯತೆ ಇರ್ತದೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಸ ಅಸಮಾಧಾನ ಬರ್ತದೆ, ಜಗಳ ಕಲಹಗಳಾಗುತ್ತೆ, ಆತ್ಮವಿಶ್ವಾಸ ಕಳೆದು ಹೋಗ್ಬಿಡುತ್ತೆ. ಯಾವುದು ಕಾನ್ಫಿಡೆನ್ಸ್ ಇಲ್ಲ ನನಗೆ, ಏನು ಮಾಡಲಿ, ಈ ಥರದ ಒಂದು ತೊಂದರೆ ನಿಮ್ಮನ್ನು ಕಾಡುತ್ತೆ. ಹೈಯರ್ ಸ್ಟಡೀಸ್ ಮಾಡೋರಿಗೆ ಬುದ್ಧಿ ಮಂಕಾಗುತ್ತೆ. ಈ ರೀತಿಯಲ್ಲಿ ಸ್ವಲ್ಪ ತೊಂದರೆಯನ್ನು ಸೂಚಿಸ್ತಾ ಇದೆ. ಉದರ ಬಾಧೆಗಳು, ಹೆಚ್ಚಾಗಿ ಹೊಟ್ಟೆ ಸಮಸ್ಯೆಗಳು ಉಂಟಾಗಬಹುದು, ಹುಷಾರು. ಇನ್ನು ಕೆಲಸ ಕಾರ್ಯಗಳಲ್ಲೆಲ್ಲ ಅನುಕೂಲ ಇದೆ, ತೊಂದರೆ ಇಲ್ಲ. ನಾಳೆ ದಿವಸದಿಂದ ನಿಮಗೆ ವಿಶೇಷವಾದ ಬಲ ಬಂದ್ಬಿಡುತ್ತೆ. ರವಿ ಬಲ ಬಿಟ್ಟಾಕಿ ಮತ್ತು ಗುರುಬಲವನ್ನು ಇಟ್ಟುಕೊಂಡು ನೀವು ಜೀವನ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ಹೀಗಾಗಿ ಈ ದಿವಸ ಸ್ವಲ್ಪ ಹುಷಾರು ಆರೋಗ್ಯದ ಕಡೆಗೆ. ಪ್ರಾರ್ಥನೆಗೆ ಈಶ್ವರ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಧನಾಧಿಪತಿ ನೀಚ ಸ್ಥಾನಕ್ಕೆ ಹೋದರೆ ಧನ ವ್ಯಯ, ಹಣ ಕಳ್ಕೊಳ್ತೀರಾ. ಬಂಧುಗಳಲ್ಲಿ ಮಿತ್ರರಲ್ಲಿ ವಿಶ್ವಾಸ ಇಟ್ಟು ಹಣ ಹಾಳಾಗ್ಬಿಡುತ್ತೆ. ಮಿತ್ರರ ಈ ಜೂಜು ಮತ್ತೊಂದು ಇಂಥ ವ್ಯಸನಗಳಿಗೆ ತುತ್ತಾಗ್ಬಿಡೋ ಸಾಧ್ಯತೆ ಸೂಚಿಸ್ತಾ ಇದೆ. ಹೃದ್ರೋಗಗಳು, ಸೂರ್ಯ ಹೃದಯ ಕಾಪಾಡ್ತಕ್ಕ ಹೃದಯ ಮಂಡಲದಲ್ಲ ಸ್ಥಿರವಾಗಿರ್ತಕ್ಕಂಥವನು. ಹೀಗಾಗಿ ಹೃದ್ರೋಗ ಬಾಧೆಗಳು ಹೆಚ್ಚಾಗಬಹುದು, ಹುಷಾರು. ಶ್ವಾಸಕೋಶದ ತೊಂದರೆಗಳುಂಟಾಗಬಹುದು, ಬೆನ್ನಿನ ಭಾಗದಲ್ಲಿ ತೊಂದರೆ ಆಗಬಹುದು, ಹುಷಾರು, ಎಚ್ಚರವಹಿಸಿ. ಪ್ರಯಾಣದಲ್ಲಿ ತೊಂದರೆಗಳಿದ್ದಾವೆ. ಮಾರುಕಟ್ಟೆಗಳಲ್ಲಿ ವಿಶ್ವಾಸ ಕಳೆದು ಹೋಗ್ಬಿಡುತ್ತೆ, ಕೆಲಸ ಮಾಡ್ತೀನಾ ಇಲ್ವಾ ಅಂತ ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ ನಿಮಗೂ ಕೂಡ, ಹುಷಾರು. ಕೆಲಸ ಕಾರ್ಯಗಳಲ್ಲಿ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗಿನ ಅನುಕೂಲ ಕಾಣ್ತೀರಾ. ಪ್ರಾರ್ಥನೆಗೆ ದಿವಸ ಗೋಧಿ ಸಮರ್ಪಣೆ ಮಾಡಿ ಈಶ್ವರ ಸನ್ನಿಧಾನಕ್ಕೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ರಾಷ್ಟ್ರಾಧಿಪತಿನೇ ಆತ್ಮವಿಶ್ವಾಸವನ್ನು ದೇಹಬಲವನ್ನು ತಂದುಕೊಡ್ತಕ್ಕಂಥ ರವಿ ನೀಚನಾದರೆ ಆರೋಗ್ಯ ಹೋಗ್ಬಿಡುತ್ತೆ, ಅನಾರೋಗ್ಯ ಬಾಧಿಸುತ್ತೆ, ಗಂಟಲ ಬಾಧೆ ಬರಬಹುದು, ಕೊರಳಿನ ಹಿಂಭಾಗದಲ್ಲಿ ತೊಂದರೆ ಆಗಲಿಕ್ಕೆ ಸಾಧ್ಯತೆ ಹೆಚ್ಚಾಗಿದೆ, ಹುಷಾರು. ಇನ್ನು ಧೈರ್ಯ ಇರುವುದಿಲ್ಲ, ಭಯ ನಿಮ್ಮನ್ನು ಕಾಡುತ್ತೆ ಈ ದಿವಸ. ಕೆಲಸ ಕಾರ್ಯಗಳದ್ದು ಅಷ್ಟೇ ಸ್ವಲ್ಪ ಭಯ, ಆತಂತ್ರತೆ ಕಾಡಬಹುದು, ಹುಷಾರು. ಸ್ವಲ್ಪ ವೀಕಾಗಿದೆ ಚಂದ್ರನು ಈ ವ್ಯಯಾಧಿಪತಿ ಬಂದ ಜನ್ಮದಲ್ಲಿ ಹೆಣ್ಮಕ್ಳಿಗಂತೂ ಅತಿಯಾದ ವ್ಯಯ, ಖರ್ಚು, ಕಣ್ಣಿನ ಬಾಧೆಗಳು ಈ ಥರದ್ದೊಂದು ತೊಂದರೆ ಇದೆ. ಸಂಗಾತಿಯಲ್ಲೂ ಅಸಮಾಧಾನ ಇತ್ಯಾದಿ ಕಾಣಲಿಕ್ಕೆ ಅದೊಂದು ಫಲ ಆ ಥರ ಇದೆ. ಬಹಳ ಎಚ್ಚರಿಕೆ ಬೇಕು ಸಿಂಹರಾಶಿಯವರು. ರವಿಗೆ ಬಲವಿಲ್ಲ, ಹೀಗಾಗಿ ನೀವು ಎಚ್ಚರಿಕೆಯಿಂದ ಇರಬೇಕು. ಪ್ರತಿ ದಿವಸ ನೀವು ತಪ್ಪದೇ ಶಿವಸನ್ನಿಧಾನದಲ್ಲಿ ಬಿಲ್ವಾರ್ಚನೆ ಮಾಡಿಸಿ, ಗೋಧಿ ದಾನ ಮಾಡಿ ಈಶ್ವರ ಸನ್ನಿಧಾನಕ್ಕೆ, ತುಂಬ ಸಹಾಯವಾಗುತ್ತೆ. ಕನ್ಯಾ ರಾಶಿಯವರಿಗೆ ವ್ಯಯಾಧಿಪತಿ ಧನಸ್ಥಾನಕ್ಕೆ ಬಂದರೆ ಹಣ ವ್ಯಯ, ಅಪವ್ಯಯ, ಕುಟುಂಬದಿಂದಾಗಿ ತೊಂದರೆಗಳುಂಟಾಗ್ತಕ್ಕಂಥದ್ದು, ವಕ್ರ ಭಾಗದಲ್ಲಿ ಮುಖಭಾಗದಲ್ಲಿ ತೊಂದರೆಗಳು, ಕಲಗಳು, ಹಲ್ಲಿನ ಭಾಗದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ದಂತ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಹೆಚ್ಚಾಗಿದೆ. ನೇತ್ರ ಸಂಬಂಧಿ ಸಮಸ್ಯೆಗಳು ಹೆಚ್ಚಾಗಬಹುದು, ಹುಷಾರು. ಇನ್ನು ವೃತ್ತಿಯಲ್ಲೆಲ್ಲ ಅನುಕೂಲ ಚೆನ್ನಾಗಿದೆ, ಚ ಕೌಶಲ್ಯ ಇದೆಲ್ಲ ಚೆನ್ನಾಗಿದೆ. ನಾಳೆಯಿಂದ ನಿಮಗೂ ಗುರುಬಲ ಬಹಳ ವಿಶೇಷವಾದದ್ದು, ನಾಳೆ ನೋಡೋಣ. ಈ ದಿವಸ ರವಿಯಿಂದಾಗಿ ಸ್ವಲ್ಪ ಆಹಾರ ವ್ಯತ್ಯಾಸ, ಹಣ ವ್ಯಯ ಇತ್ಯಾದಿ ಫಲ ಸೂಚಿಸ್ತಾ ಇದೆ. ನೀವು ಏನಪ್ಪ ಮಾಡೋದು? ಯಥಾ ಗೋಧಿ ದಾನ, ಇದು ತುಂಬ ಸಹಾಯವಾಗುತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಲಾಭಾಧಿಪತಿ ರವಿ ಬಂದು ಜನ್ಮದಲ್ಲಿದ್ದರೆ ಲಾಭ ನಷ್ಟವಾಗುತ್ತೆ, ಬರ್ತಕ್ಕಂಥ ಲಾಭ ನಿಂತು ಹೋಗುತ್ತೆ. ಇಷ್ಟು ದಿವಸ ಯಾವುದೋ ಒಂದು ಬರ್ತಾ ಇತ್ತಲ್ಲಪ್ಪ, ಅದೀಗ ನಿಂತು ಹೋಗ್ಬಿಡ್ತೆ ಈಗ. ಆ ರೀತಿಯಲ್ಲಿ ಸ್ವಲ್ಪ ತೊಂದರೆಗಳಾಗುತ್ತೆ. ಆದರೆ ಕರ್ಮಾಧಿಪತಿ ಚೆನ್ನಾಗಿದ್ದಾನೆ ಈ ದಿವಸ, ಲಾಭದಲ್ಲಿ ತೊಂದರೆ ಇಲ್ಲ. ಸ್ವಲ್ಪ ಕೆಲಸ ಕಾರ್ಯಗಳಿಗೆಲ್ಲ ಅನುಕೂಲ ಚೆನ್ನಾಗಿದೆ, ಧ ದೈವ ಸಹಕಾರ ಚೆನ್ನಾಗಿರ್ತದೆ, ಗುರುಬಲ ಬಂದು ಬರುತ್ತೆ ನಾಳೆಯಿಂದ. ನಿಮಗೆ ವೃತ್ತಿಯಲ್ಲಿ ಏನೂ ತೊಂದರೆ ಆಗೋದಿಲ್ಲ, ಆತಂಕ ಬೇಡ. ಆರೋಗ್ಯ ವಿಚಾರದ ಕಣ್ಣಿನ ಬಾಧೆ ಬರಬಹುದು, ಹೀಗಾಗಿ ಆ ಆದಿತ್ಯ ಹೃದಯ ಹೇಳ್ಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ವ್ಯಯ ಕರ್ಮ ಸ್ಥಾನದಲ್ಲಿ ಕರ್ಮಾಧಿಪತಿ ರವಿ ಅವನು ವ್ಯಯದಲ್ಲಿ ಬಂದರೆ ಕಾರ್ಯಹೀನತೆ ಉಂಟಾಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಬಲ ಇಲ್ಲ, ವಿಶ್ವಾಸ ಇಲ್ಲ, ಹೊರಟೋಗ್ಬಿಡುತ್ತೆ, ಮಾನ್ಯತೆ ಸಿಗೋದಿಲ್ಲ, ಗೌರವ ಇದ್ದಂಥ ಗೌರವ ಹಾಗೆ ಚ್ಯುತಿಯಾಗ್ಬಿಡುತ್ತೆ. ಎಷ್ಟು ದಿವಸ ಇದ್ದ ಬೆಲೆ ಈಗಿಲ್ವಲ್ಲ ಅನಿಸುತ್ತೆ. ಆ ರೀತಿಯಲ್ಲಿ ಸ್ವಲ್ಪ ತೊಂದರೆಗಳಿದ್ದಾವೆ. ಈ ದಿವಸ ಅಂತೂ ಶರೀರಕ್ಕೆ ಪೆಟ್ಟು ಬೀಳ್ಬೋದು, ತರಚು ಗಾಯ ಆಗಬಹುದು, ಕಣ್ಣಿನ ಬಾಧೆ ನಿಮಗೂ ಕಾಡಬಹುದು, ಹುಷಾರು. ಸಂಗಾತಿಯಲ್ಲಿ ಅನುಕೂಲ ತಕ್ಕ ಮಟ್ಟಿಗಿದೆ, ಓಕೆ. ಪ್ರಾರ್ಥನೆಗೆ ದಿವಸ ಈಶ್ವರ ಸನ್ನಿಧಾನದಲ್ಲಿ ಒಂದು ವಿಶೇಷವಾದ ರುದ್ರಾಭಿಷೇಕ ಮಾಡಿಸಿ. ಇನ್ನು ಧನುರಾಶಿ.
ಧನುರಾಶಿಯವರಿಗೆ ಭಾಗ್ಯಾಧಿಪತಿ ಲಾಭಕ್ಕೆ ಬಂದಿದ್ದಾನೆ. ನಿಮ್ಮ ಮಟ್ಟಿಗೆ ಸ್ವಲ್ಪ ನೀಚ ಸ್ಥಾನದಲ್ಲಿ ಬಲವಿರಲ್ಲ, ಹೀಗಾಗಿ ವೃತ್ತಿಯ ಅಧಿಪತಿಯ ಲಾಭದಲ್ಲಿರೋದು ಇದೆಲ್ಲ ಸ್ವಲ್ಪ ಓಕೆ. ಗುರುವು ಇನ್ನು ಈ ದಿವಸದ ಮಟ್ಟಿಗೆ ಪರವಾಗಿಲ್ಲ, ಸ್ವಲ್ಪ ಕಾಲಿಗೆ ಪೆಟ್ಟು ಬೀಳ್ಬೋದು ಈ ದಿವಸ, ಹುಷಾರು. ಆದರೂ ಅದೃಷ್ಟ ಹೀನತೆ, ಕೈ ಬ ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ ಅಂತೀವಲ್ಲ, ಆ ರೀತಿಯಲ್ಲಿ ಆಗೋ ಸಾಧ್ಯತೆ ಇದೆ. ಈಶ್ವರನ ಆರಾಧನೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ತೊಡಕುಗಳು ಉಂಟಾಗುತ್ತೆ. ಆ ಅಷ್ಟಮಾಧಿಪತಿಯವನು ಕರ್ಮಸ್ಥಾನಕ್ಕೆ ಬಂದಾಗ ತೊಂದರೆಗಳಾಗುತ್ತೆ. ವೃತ್ತಿಯಲ್ಲಿ ಹೆಚ್ಚಿನ ತೊಂದರೆಗಳು, ಪ್ರ ಪರಿಶ್ರಮ ಜಾಸ್ತಿ, ಕೆಲಸ ಪ್ರೆಷರ್ ಜಾಸ್ತಿ ಆಗುತ್ತೆ, ಒತ್ತಡದಿಂದಾಗಿ ಹೈರಾಣಾಗ್ತೀರಾ, ಸ್ಥಾನಚ್ಯುತಿ ನಿಮಗೂ ಕೂಡ, ಇದ್ದಂತಹ ಕೆಲಸ ಅತಂತ್ರವಾಗ್ತೇನಪ್ಪ ಅಂತ ಅನಿಸುತ್ತೆ. ಹೀಗೆಲ್ಲ ಸ್ವಲ್ಪ ಬಾಧಿಸುತ್ತೆ. ಸಂಗಾತಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ ಈ ದಿವಸ, ಹುಷಾರು. ನಾಳೆಯಿಂದ ನಿಮಗೆ ಗುರುಬಲ ಬರುತ್ತೆ, ಅದು ವಿಶೇಷ, ಅದನ್ನು ಆಮೇಲೆ ನೋಡೋಣ. ಪ್ರಾರ್ಥನೆಗೆ ಈ ದಿವಸ ನೋಡಿ ಈಶ್ವರ ಸನ್ನಿಧಾನಕ್ಕೆ ಕೆಂಪು ವಸ್ತ್ರ ದಾನ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಸಪ್ತಮಾಧಿಪತಿ ನೀಚ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಹೀಗಾಗಿ ಸಂಗಾತಿಯ ಆರೋಗ್ಯ ವ್ಯತ್ಯಾಸ ಆಗುತ್ತೆ. ಸಂಗಾತಿಯ ಜೊತೆಗೆ ಸಂಬಂಧಗಳು ಅಷ್ಟಕ್ಕಷ್ಟೇ, ಅದು ಚೆನ್ನಾಗಿರುತ್ತೆ, ಮಂಕಾಗುತ್ತೆ. ಈ ತಾಮ್ರ ಪಾತ್ರೆ ಮೇಲೆ ಕಲೆಗಳು ಹೇಗಾಗುತ್ತೋ ಹಾಗೆ ಭಾವನೆಗಳಲ್ಲಿ ಕಲೆಗಳು ಮೂಡೋಕ್ಕೆ ಶುರು ಶುರುವಾಗುತ್ತೆ, ಹುಷಾರು. ಇನ್ನು ವ್ಯಾಪಾರ ವಹಿವಾಟು, ಅದರಲ್ಲೂ ಸ್ವಲ್ಪ ತೊಂದರೆಗಳಾಗಬಹುದು, ಹುಷಾರು. ಇನ್ನು ತಂದೆ ಮಕ್ಕಳಲ್ಲಿ ನೋಡಿ ಮನಸ್ತಾಪ, ಭಿನ್ನಾಭಿಪ್ರಾಯಗಳು ತಾರಕಕ್ಕೆ ಹೋಗುತ್ತೆ, ಅದು ನಿಮ್ಮನ್ನು ಸ್ವಲ್ಪ ಕುಗ್ಗಿಸುತ್ತೆ, ಈ ರೀತಿಯಲ್ಲಿದೆ. ಸ್ವಲ್ಪ ಎಚ್ಚರಿಕೆ ಬೇಕು ಇವರೇ. ಇನ್ನು ಉಳಿದ ಹಾಗೆ ವೃತ್ತಿಯ ಅಧಿಪತಿ ಚೆನ್ನಾಗಿ, ತೊಂದರೆ ಇಲ್ಲ, ಕೆಲಸ ಕಾರ್ಯಗಳಿಗೆ ಏನೂ ಅನುಕೂಲ ಇಲ್ಲ. ಮನಸ್ಸು ಅಲ್ಲಿ ಈ ದಿವಸದ ಮಟ್ಟಿಗೆ ಅಲ್ಲಿ ಮಾಂದಿಯಿಂದಲೂ ಸ್ವಲ್ಪ ತೊಂದರೆ ಜಾಸ್ತಿ ಇದೆ, ಹೀಗಾಗಿ ಸ್ವಲ್ಪ ಎಚ್ಚರ ಬೇಕು. ಇದು ತಪ್ಪದೇ ಈಶ್ವರ ಸನ್ನಿಧಾನದಲ್ಲಿ ಗೋಧಿಯಿಂದ ಅಭಿಷೇಕ ಮಾಡಿಸಿದ್ರೆ ಬಹಳ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಆರನೇ ಮನೆಯ ಅಧಿಪತಿ ರೋಗಾಧಿಪತಿ ಅಷ್ಟಮಕ್ಕೆ ಬಂದರೆ ರೋಗದಿಂದಾಗಿ ತೊಂದರೆಗಳು ಹೆಚ್ಚು. ನಿಮಗೂ ಕೂಡ ಗುಹ್ಯ ಸ್ಥಾನಗಳಲ್ಲಿ ತೊಂದರೆಗಳು ಉಂಟಾಗಬಹುದು, ಹುಷಾರು. ಮತ್ತು ಆತ್ಮವಿಶ್ವಾಸ ನಿಮಗೂ ಕಳೆದು ಹೋಗ್ಬೋದು, ಶತ್ರುಗಳ ಬಾಧೆ ಶುರುವಾಗಬಹುದು, ಸಾಲದಿಂದಾಗಿ ಅತಿಯಾದ ಸಾಲ ಅದು ನಿಮ್ಮನ್ನು ಹೊರೆ ಮಾಡಬಹುದು, ಅತಂತ್ರ ಸ್ಥಿತಿ ಅಂತೀವಲ್ಲ ಆ ರೀತಿಯಲ್ಲಿ ಆಗಬಹುದು ಇವರೇ, ಹುಷಾರು. ಈ ದಿವಸ ಒಂದು ದಿವಸ ನಿಮಗೆ ಬಾಧೆ ಜಾಸ್ತಿ. ನಾಳೆ ಗುರು ಬದಲಾವಣೆ ನಿಮಗೂ ಒಂದು ಬಲ ಕೊಡುತ್ತೆ, ಆತಂಕ ಬೇಡ, ನಾಳೆ ನೋಡೋಣ. ಈ ದಿವಸ ನಿಮಗೆ ಅದೇ ತಂದೆ ಮಕ್ಕಳಲ್ಲಿ ಮನಸ್ತಾಪ, ಅಶುಚಿ, ಮೈಲಿಗೆ ಈ ರೀತಿಯಲ್ಲಿ ಒಂದು ಸ್ವಲ್ಪ ಅಸಮಾಧಾನ ಇದೆ ಈ ದಿವಸ. ಹೀಗಾಗಿ ನೀವು ಕೂಡ ಒಂದು ರುದ್ರಾಭಿಷೇಕ ಮಾಡಿಸೋದು ಒಳ್ಳೆಯದು. ಈ ದಿವಸ ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ಭಾನವೇ ನಮಃ.
ಸೂರ್ಯನ ಮಂತ್ರ ಇದು, ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.